ಡಾಕ್ಟರ್ BR Ambedkar ಅವರು ಬರೆದಿರುವ ಬುದ್ಧ ಮತ್ತು ಆತನ ಧಮ್ಮ ಕೃತಿಯ ಓದುವಿನ ಮುಂದುವರಿಕೆ ಭಾಗ. ಪಠ್ಯ ಒಂದರಲ್ಲಿ ಭಾಗ 3, ಹೊಸ ಬೆಳಕಿನ ದಾರಿಯಲ್ಲಿ. ಖಂಡ 1. ಖಂಡ 1, ಭೃಗು ಮುನಿಗಳ ಆಶ್ರಮದಲ್ಲಿ. 1. ಸಾಧನೆಯ ಹಾದಿಯಲ್ಲಿ ತನ್ನ ಮುಂದಿದ್ದ ವಿವಿಧ ಮಾರ್ಗಗಳನ್ನು ಅರಿತುಕೊಳ್ಳುವ ಉದ್ದೇಶದಿಂದ ಗೌತಮನು ರಾಜಗೃಹ ನಗರವನ್ನು ತ್ಯಜಿಸಿ ಆಳಾರ ಕಾಲಾಮ ಎಂಬ ಋಷಿಮುನಿಯನ್ನು ಕಾಣಲು ಹೊರಟನು. ಆಳಾರ ಕಾಲಾಮ ಎಂಬ ಋಷಿಮುನಿಯನ್ನು ಕಾಣಲು ಹೊರಟನು. 2. ಮಾರ್ಗ ಮಧ್ಯೆ ಭೃಗುಮುನಿಗಳ ಆಶ್ರಮವನ್ನು ನೋಡಿದ ಗೌತಮನು ಕುತೂಹಲದಿಂದ ಆಶ್ರಮವನ್ನು ಪ್ರವೇಶಿಸಿದನು. 3. ಗೌತಮನು ಆಶ್ರಮವನ್ನು ಪ್ರವೇಶಿಸುವ ವೇಳೆಗೆ ಸರಿಯಾಗಿ ಆಶ್ರಮದಲ್ಲಿ ವಾಸಿಸುತ್ತಿದ್ದ ಬ್ರಾಹ್ಮಣರು ಅರಣ್ಯಕ್ಕೆ ಹೋಗಿ ಹೂ, ದರ್ಭೆ, ಸಮಿತ್ತು ಮುಂತಾದವುಗಳನ್ನು ಸಂಗ್ರಹಿಸಿಕೊಂಡು ಆಶ್ರಮಕ್ಕೆ ಹಿಂತಿರುಗಿ ಬಂದಿದ್ದರು. ಅವರೆಲ್ಲರೂ ತಮ್ಮ ಕುಟೀರಗಳಿಗೆ ವಾಪಸ್ಸಾಗದೆ ಕುತೂಹಲದಿಂದ ಸಿದ್ಧಾರ್ಥನನ್ನು ನೋಡಲು ತೆರಳಿದರು. 4. ಆಶ್ರಮದ ಗುರು ಹಿರಿಯರು ಹಾಗೂ ಬ್ರಾಹ್ಮಣರಿಂದ ಸ್ವಾಗತ ಮತ್ತು ಗೌರವವನ್ನು ಪಡೆದ ಗೌತಮನು ಅದಕ್ಕೆ ಪ್ರತಿಯಾಗಿ ಅವರೆಲ್ಲರಿಗೂ ಭಕ್ತಿಪೂರ್ವಕವಾಗಿ ತನ್ನ ಪ್ರಣಾಮವನ್ನು ಸಲ್ಲಿಸಿದನು. 5. ಮೋಕ್ಷವನ್ನು ಅರಸಿ ಬಂದಿದ್ದ ಗೌತಮನು ಆಶ್ರಮದಲ್ಲಿ ನೆರೆದಿದ್ದ ಬ್ರಾಹ್ಮಣರೊಂದಿಗೆ ಸುತ್ತಾಡಿ ಆಶ್ರಮದ ಪರಿಸರವನ್ನೆಲ್ಲ ವೀಕ್ಷಿಸಿದನು. 6. ಅಲ್ಲಿಯ ಪವಿತ್ರವಾದ ವಾತಾವರಣದಲ್ಲಿ ವೃಕ್ಷಗಳ ಕೆಳಗೆ ಧ್ಯಾನದಲ್ಲಿ ನಿರತರಾಗಿದ್ದ ಸಾಧಕರು ಹಲವು ಬಗೆಯ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿರುವುದನ್ನು ನೋಡಿದ ಗೌತಮನು ಪ್ರಥಮ ಬಾರಿಗೆ ಅವೆಲ್ಲವನ್ನು ಕುತೂಹಲ ಮತ್ತು ವಿನೀತ ಭಾವದಿಂದ ವೀಕ್ಷಿಸಿದನು. 7. ತಪಸ್ಸಿನ ಸಾಧನೆಯಲ್ಲಿ ಪರಿಣಿತರಾಗಿದ್ದ ಭೃಗುಮುನಿಗಳು ಗೌತಮನಿಗೆ ನಾನಾ ರೀತಿಯ ತಪಸ್ಸಿನ ಮಾರ್ಗಗಳು ಮತ್ತು ಅವುಗಳಿಂದ ದೊರೆಯುವ ಪ್ರತಿಫಲಗಳನ್ನು ಕುರಿತು ವಿವರವಾಗಿ ತಿಳಿಸಿದರು. 8. ತಪಸ್ಸಿನ ಸಾಧನೆಯಲ್ಲಿ ತೊಡಗಿರುವ ಸಾಧಕರು ಶಾಸ್ತ್ರ ಗ್ರಂಥಗಳಲ್ಲಿ ತಿಳಿಸಿರುವಂತೆ ಬೇಯಿಸದೇ ಇರುವ, ನೀರಿನಿಂದ ಬೆಳೆಯುವ ಆಹಾರ, ಹಣ್ಣಂಪಲು, ಗೆಡ್ಡೆಗೆಣಸುಗಳನ್ನು ಮಾತ್ರ ಸ್ವೀಕರಿಸಬೇಕು ಎಂದು ಪವಿತ್ರ ಗ್ರಂಥಗಳು ಹೇಳುತ್ತವೆ. ಆದರೆ ತಪಸ್ಸಿನ ಸಾಧನ ಕ್ರಮದಲ್ಲಿ ವ್ಯತ್ಯಾಸಗಳಿರುವಂತೆ ಅವರುಗಳ ಆಹಾರ ಕ್ರಮದಲ್ಲಿಯೂ ವ್ಯತ್ಯಾಸಗಳಿರಬೇಕಾಗುತ್ತದೆ. 9. ಕೆಲವರು ಪಕ್ಷಿಗಳಂತೆ ಆರಿಸಿ ತಂದ ಕಾಳುಗಳನ್ನು ಮಾತ್ರ ತಿಂದು ಜೀವಿಸುತ್ತಾರೆ. ಕೆಲವರು ಜಿಂಕೆಯಂತೆ ಹುಲ್ಲನ್ನು ಮಾತ್ರ ತಿನ್ನುತ್ತಾರೆ. ಇನ್ನು ಕೆಲವರು ಹಾವುಗಳಂತೆ ಗಾಳಿಯನ್ನು ಮಾತ್ರ ಸೇವಿಸುತ್ತಾ ಅವು ಹುತ್ತವನ್ನು ಹೊಕ್ಕು ಬದುಕುವಂತೆ ಬದುಕುತ್ತಾರೆ. 10. ಕೆಲವರು ಬೀಸುವ ಕಲ್ಲಿನಿಂದ ಬೀಸಿದ ಆಹಾರವನ್ನು ಮಾತ್ರ ಬಳಸಿದರೆ, ಮತ್ತೆ ಕೆಲವರು ಆಹಾರವನ್ನು ಹಲ್ಲಿನಿಂದ ಜಗಿದು ತಿನ್ನುತ್ತಾರೆ. ಇನ್ನು ಕೆಲವರು ಬೇಯಿಸಿದ ಆಹಾರದಲ್ಲಿ ಉಳಿಯುವ ಚೂರುಪಾರನ್ನು ಮಾತ್ರ ಸೇವಿಸುತ್ತಾರೆ. 11. ಜಟಧಾರಿಗಳಾದ ಕೆಲವು ಸನ್ಯಾಸಿಗಳು ತಮ್ಮ ಜಟೆಯನ್ನು ಸದಾ ನೀರಿನಲ್ಲಿ ನೆನೆಸುತ್ತಾ ತಾವು ನೀರಿನಲ್ಲಿ ಮುಳುಗಿ ದಿನಕ್ಕೆ 2 ಬಾರಿ ಅಗ್ನಿಗೆ ಹವಿಸ್ಸನ್ನು ನೀಡುತ್ತಾರೆ. ಇನ್ನು ಕೆಲವು ಸಾಧಕರು ಮೀನಿನಂತೆ ನೀರಿನಲ್ಲಿ ಮುಳುಗುತ್ತಾ ಆಮೆಗಳಿಂದ ಶರೀರವನ್ನು ಉಜ್ಜಿಸಿಕೊಳ್ಳುತ್ತಾ ಧ್ಯಾನಾಸಕ್ತರಾಗಿರುತ್ತಾರೆ. 12. ಈ ರೀತಿ ಒಂದು ನಿರ್ದಿಷ್ಟ ಕಾಲದ ವರೆಗೆ ತಮ್ಮ ಶರೀರವನ್ನು ದಂಡನೆಗೆ ಒಳಪಡಿಸುತ್ತಾ ಸಾಧನೆಯಲ್ಲಿ ತೊಡಗಿದವರು ನೋವಿನ ಈ ಮಾರ್ಗದಲ್ಲಿ ಸಂತೋಷವನ್ನು ಪಡೆಯುವರು. ಅವರ ಪ್ರಕಾರ ನೋವು ಎಂಬುದು ಸಾಧಕನ ಅರ್ಹತೆಗೆ ಮೂಲವಾಗಿದೆ. 13. ಭೃಗುಮುನಿಗಳ ವಿವರಣೆಗಳನ್ನು ಕೇಳಿಸಿಕೊಂಡ ನಂತರ ಗೌತಮನು, ನಾನು ಇಂಥ ಆಶ್ರಮವನ್ನು ಪ್ರಥಮ ಬಾರಿಗೆ ನೋಡುತ್ತಿದ್ದೇನೆ. ಇಂಥ ತಪಸ್ಸಿನ ಮಾರ್ಗಗಳಾಗಲಿ ಅಥವಾ ರೀತಿ ನೀತಿಗಳಾಗಲಿ ನನಗೆ ಅರ್ಥವಾಗುವುದಿಲ್ಲ ಎಂದು ನುಡಿದನಲ್ಲದೆ. 14. ನಾನು ತಮಗೆ ಇಷ್ಟು ಮಾತ್ರ ಹೇಳಬಲ್ಲೆ. ನಿಮ್ಮ ಈ ಎಲ್ಲ ಸಾಧನೆಯ ಉದ್ದೇಶ ಸ್ವರ್ಗವನ್ನು ಗಳಿಸುವ ಉದ್ದೇಶವನ್ನು ಹೊಂದಿದಂತೆ ಕಾಣುತ್ತದೆ. ಆದರೆ ನನ್ನ ಗುರಿಯು ಇದಕ್ಕಿಂತ ಭಿನ್ನವಾಗಿ ಮನುಷ್ಯನ ಬದುಕಿಗೆ ಶಾಪದಂತೆ ಅಂಟಿಕೊಂಡಿರುವ ಕೆಡುಕುಗಳಿಗೆ ಕಾರಣ ತಿಳಿದು ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳುವುದಾಗಿದೆ. ಆದ್ದರಿಂದ ತಮ್ಮಿಂದ ಬೀಳ್ಕೊಡಲು ನನಗೆ ಅಪ್ಪಣೆ ಕೊಡಿ. ನಾನು ಸಾಂಖ್ಯ ಸಿದ್ಧಾಂತವನ್ನು ಕಲಿತು ಸಮಾಧಿ ಮಾರ್ಗದಲ್ಲಿ ಶಿಕ್ಷಣ ಪಡೆದು ನನ್ನ ಈ ಸಮಸ್ಯೆಗೆ ಅದರಲ್ಲಿ ಪರಿಹಾರ ದೊರೆಯಬಹುದೇ ಎಂಬುದನ್ನು ಪರೀಕ್ಷಿಸಬೇಕಾಗಿದೆ ಎಂದು ನುಡಿಯುತ್ತಾ. 15. ತಪಸ್ಸಿನ ಮಹಾನ್ ಸಾಧನೆಯಲ್ಲಿ ನಿರತರಾಗಿರುವ ತಾವು ನನಗೆ ತಮ್ಮ ಆಶ್ರಮದಲ್ಲಿ ಆಶ್ರಯವಿತ್ತು ನನ್ನ ವಿಚಾರದಲ್ಲಿ ಪ್ರೀತಿ ವಾತ್ಸಲ್ಯವನ್ನು ತೋರಿದ್ದೀರಿ. ಈಗ ತಮ್ಮಿಂದ ಬೀಳ್ಕೊಂಡು ಇಲ್ಲಿಂದ ಹೊರಡಬೇಕಾದರೆ ನಾನು ನನ್ನ ಬಂಧು ಬಳಗವನ್ನು ತ್ಯಜಿಸಿ ಬಂದಾಗ ಅನುಭವಿಸಿದ ದುಃಖ ಮತ್ತು ನೋವನ್ನೇ ಅನುಭವಿಸುತ್ತಿದ್ದೇನೆ ಎಂದನು. ಜೊತೆಗೆ 16. ನಾನು ಈ ಆಶ್ರಮವನ್ನು ಬಿಟ್ಟು ಬೇರೆಡೆಗೆ ಹೊರಟಿರುವುದು ಇಲ್ಲಿಯ ವಾತಾವರಣ ನನಗೆ ಹಿಡಿಸಲಿಲ್ಲ ಎಂದಾಗಲಿ ಅಥವಾ ಇಲ್ಲಿಯ ಆಶ್ರಮವಾಸಿಗಳ ನಡತೆ ನನಗೆ ಹೊಂದಿಕೆಯಾಗಲಿಲ್ಲ ಎಂಬ ಭಾವನೆಯಿಂದಾಗಲಿ ಅಲ್ಲ. ಈ ಹಿಂದೆ ಹಲವು ಮಹರ್ಷಿಗಳು ಸಾಧಿಸಿ ತೋರಿಸಿದ ಮಾರ್ಗದಲ್ಲಿ ತಾವು ತಮ್ಮ ಸಾಧನೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದೀರಿ. 17. ನಾನು ಈಗ ಆಳಾರ ಕಾಲಾಮ ಮುನಿಗಳ ಬಳಿ ತೆರಳಲು ಇಚ್ಛಿಸಿದ್ದೀನಿ ಎಂದು ವಿನೀತನಾಗಿ ನುಡಿದನು.
18. ಗೌತಮ ಬುದ್ಧನು ಈ ನಿರ್ಧಾರವನ್ನು ಕೇಳಿದ ಮೃಗುಮುನಿಯು, ಪ್ರಿಯ ಯುವರಾಜನೇ, ನಿನ್ನ ಗುರಿಯು ಬಹಳ ಘನವಾದ ಉದ್ದೇಶವನ್ನು ಹೊಂದಿದೆ. ಯುವಕನಾಗಿರುವ ನೀನು ಸ್ವರ್ಗ ಮತ್ತು ಮೋಕ್ಷ ಸಾಧನೆಯನ್ನು ನಿನ್ನ ಬದುಕಿನ ಧ್ಯೇಯವಾಗಿ ಅಂಗೀಕರಿಸಿದ್ದೀಯ. ನೀನು ನಿಜವಾಗಿಯೂ ಧೀರನು. 19. ಈ ಉದ್ದೇಶ ಸಾಧನೆ ಬಗ್ಗೆ ನೀನು ದೃಢನಾಗಿದ್ದರೆ ತಡಮಾಡದೆ ವಿಂಧ್ಯಕೋಷ್ಟಕ್ಕೆ ಹೋಗು. ಅಲ್ಲಿ ಅಂತರ್ದೃಷ್ಟಿಯ ಮೂಲಕ ಆನಂದದ ಸಾಕ್ಷಾತ್ಕಾರವನ್ನು ಪಡೆದಿರುವ ಋಷಿ ಆಳಾರಕಾಲಾಮ ಇದ್ದಾರೆ. 20. ನೀನು ಅವರಿಂದ ಸಾಧನೆಯ ಮಾರ್ಗವನ್ನು ಅರಿಯಬಲ್ಲೆ ನಿಜ, ಆದರೆ ಅವರ ಸಿದ್ಧಾಂತವನ್ನು ತಿಳಿದ ನಂತರವೂ ನೀನು ನಿನ್ನ ಸಾಧನೆಯಲ್ಲಿ ಇನ್ನಷ್ಟು ದೂರ ಕ್ರಮಿಸಬೇಕಾಗುತ್ತದೆ ಎಂದು ನನಗೆ ತೋರುತ್ತದೆ ಎಂದು ನುಡಿದರು. 21. ಗೌತಮನು ಮೃಗುಮುನಿಗಳಿಗೆ ವಂದಿಸಿ ಆಶ್ರಮವಾಸಿಗಳಿಗೆಲ್ಲ ನಮಿಸಿ ಹೊರಡಲು ಸಿದ್ಧನಾದಾಗ ಆಶ್ರಮವಾಸಿಗಳು ಸೌಜನ್ಯಪೂರ್ವಕವಾಗಿ ಬೀಳ್ಕೊಡುಗೆಯ ವಿಧಿವಿಧಾನಗಳನ್ನು ಪೂರೈಸಿ ಗೌತಮನನ್ನು ಬೀಳ್ಕೊಟ್ಟು ಆಶ್ರಮಕ್ಕೆ ಹಿಂತಿರುಗಿದರು. ಖಂಡ 2. ಶಾಂಖ್ಯ ದರ್ಶನದ ಅಧ್ಯಯನ. 1. ಮೃಗು ಮುನಿಗಳ ಆಶ್ರಮದಿಂದ ಹೊರಟ ಗೌತಮನು ಆಳಾರ ಕಾಲಾಮ ಮಹಾಮುನಿ ವಾಸಿಸುತ್ತಿದ್ದ ಸ್ಥಳವನ್ನು ಹುಡುಕಿಕೊಂಡು ಪ್ರಯಾಣ ಬೆಳೆಸಿದನು. 2. ಆಳಾರ ಕಾಲಾಮ ವೈಶಾಲಿ ನಗರದಲ್ಲಿ ವಾಸಿಸುತ್ತಿದ್ದರು. ವೈಶಾಲಿಯನ್ನು ತಲುಪಿದ ಗೌತಮನು ಅವರ ಆಶ್ರಮವನ್ನು ಪ್ರವೇಶಿಸಿದನು. 3. ಆಳಾರ ಕಾಲಾಮರನ್ನು ಭೇಟಿ ಮಾಡಿದ ಗೌತಮನು, ನನಗೆ ತಮ್ಮ ಸಿದ್ಧಾಂತ ಮತ್ತು ಅದರ ಸಾಧನ ಮಾರ್ಗವನ್ನು ಕುರಿತು ಉಪದೇಶಿಸಬೇಕು ಎಂದು ಪ್ರಾರ್ಥಿಸಿಕೊಂಡನು. 4. ಗೌತಮನನ್ನು ಉದ್ದೇಶಿಸಿ ಮಾತನಾಡಿದ ಆಳಾರ ಕಾಲಾಮರು, ನಿನಗೆ ಈ ಆಶ್ರಮಕ್ಕೆ ಸುಸ್ವಾಗತ. ನಿನ್ನಂಥ ಸೂಕ್ಷ್ಮ ಮತಿಗಳಿಗೆ ನನ್ನ ಸಿದ್ಧಾಂತವನ್ನು ಗ್ರಹಿಸಲು ಹೆಚ್ಚು ಕಾಲ ಬೇಕಾಗುವುದಿಲ್ಲ. ನೀನು ನನ್ನ ಉಪದೇಶಗಳನ್ನು ಅತಿ ಶೀಘ್ರದಲ್ಲಿ ಕಲಿತು ಅವುಗಳನ್ನು ಪಾಲಿಸಬಲ್ಲೆ. 5. ಇಂಥ ಶ್ರೇಷ್ಠ ಸಿದ್ಧಾಂತವನ್ನು ಸಾಧಿಸಲು ನಿಜಕ್ಕೂ ನೀನು ಸಮರ್ಥನಾಗಿದೆಯಾ ಎಂದು ನುಡಿದರು. 6. ಆಳಾರರ ಈ ಪ್ರಶಂಸೆಯ ನುಡಿಗಳನ್ನು ಕೇಳಿಸಿಕೊಂಡ ರಾಜಕುಮಾರನಾದ ಗೌತಮ ಸಿದ್ಧಾರ್ಥನು ಅತ್ಯಂತ ಸಂತೋಷಗೊಂಡು ಈ ರೀತಿಯಲ್ಲಿ ಪ್ರತಿಕ್ರಿಯಿಸಿದನು. 7. ಮಹಾತ್ಮರೇ, ತಾವು ನನ್ನ ವಿಚಾರದಲ್ಲಿ ತೋರುತ್ತಿರುವ ಈ ಪ್ರೀತಿ ಮತ್ತು ವಾತ್ಸಲ್ಯವನ್ನು ನೋಡಿ ಅಪೂರ್ಣ ತಿಳುವಳಿಕೆಯನ್ನು ಹೊಂದಿರುವಂಥ ನಾನು ಈಗಾಗಲೇ ಪರಿಪೂರ್ಣತೆಯನ್ನು ಗಳಿಸಿರುವೆನೇನೋ ಎನ್ನುವಷ್ಟು ಆತ್ಮವಿಶ್ವಾಸ ಮೂಡಿದೆ. 8. ಆದ್ದರಿಂದ ತಾವು ತಮ್ಮ ಸಿದ್ಧಾಂತವನ್ನು ನನಗೆ ಬೋಧಿಸುವ ಮೂಲಕ ಕೃಪೆ ತೋರುವಿರಾ? 9. ಗೌತಮನ ಮಾತಿಗೆ ಪ್ರತಿಕ್ರಿಯೆಯಾಗಿ ಆಳಾರರು, ನಿನ್ನ ಶ್ರೇಷ್ಠ ವ್ಯಕ್ತಿತ್ವ ಮತ್ತು ಬದ್ಧತೆ, ಪ್ರಾಮಾಣಿಕತೆ ಮತ್ತು ಹೊಸದನ್ನು ಕಲಿಯಬೇಕೆಂಬ ದೃಢ ಮನೋಭಾವವನ್ನು ನೋಡಿದ ನನಗೆ ನಿನ್ನ ಸಾಮರ್ಥ್ಯವನ್ನು ಗುರುತಿಸಲು ಯಾವುದೇ ಪೂರ್ವಭಾವಿ ಪರೀಕ್ಷೆಯನ್ನು ನಡೆಸಬೇಕಾಗಿಲ್ಲ ಎಂದು ಅನಿಸಿದೆ ಎಂದರಲ್ಲದೆ, 10. ಉತ್ತಮ ಶ್ರೋತೃವೆನಿಸಿರುವ ನೀನು ನಮ್ಮ ಸಿದ್ಧಾಂತವನ್ನು ಆಲಿಸು ಎಂದು ಹೇಳುವುದರ ಮೂಲಕ ತಮ್ಮ ಸಿದ್ಧಾಂತವನ್ನು ವಿವರಿಸಿದರು.
11. ಅಲ್ಲದೆ ಗೌತಮನಿಗೆ ಸಾಂಖ್ಯದರ್ಶನದ ಪ್ರಮುಖ ತತ್ವಗಳನ್ನು ಆಳಾರ ಕಾಲಾಮರು ಉಪದೇಶಿಸಿದರು. 12. ಉಪದೇಶದ ಪೂರ್ಣ ಪಾಠ ಮುಗಿದ ನಂತರ ಗುರುಗಳು ಗೌತಮನಿಗೆ ಈ ರೀತಿ ಹೇಳಿದರು. 13. ಓ ಗೌತಮನೇ, ಇವು ನಮ್ಮ ಸಿದ್ಧಾಂತದ ಪ್ರಮುಖ ತತ್ವಗಳು. ನಾನು ಅವುಗಳನ್ನು ನಿನಗೆ ಸಂಕ್ಷೇಪವಾಗಿ ತಿಳಿ ಹೇಳಿದ್ದೇನೆ. ಆಳಾರ ಕಾಲಾಮರು ನೀಡಿದ ಸಾಂಖ್ಯ ಸಿದ್ಧಾಂತದ ಸ್ಪಷ್ಟ ನಿರೂಪಣೆಯಿಂದ ಗೌತಮನು ಸಂತೃಪ್ತನಾಗಿ. ಖಂಡ 3. ಸಮಾಧಿ ಮಾರ್ಗದಲ್ಲಿ ಅಭ್ಯಾಸ. 1. ಗೌತಮನು ತಾನು ಪರಿಹರಿಸಬೇಕಾದ ಮೂಲ ಸಮಸ್ಯೆಗೆ ಸೂಕ್ತವಾದ ಉತ್ತರವನ್ನು ಹುಡುಕಲು ವಿವಿಧ ಮಾರ್ಗಗಳನ್ನು ಪರೀಕ್ಷಿಸುತ್ತಿದ್ದ ಸಂದರ್ಭದಲ್ಲಿ ಧ್ಯಾನ ಮಾರ್ಗದ ಮನಸ್ಸನ್ನು ಏಕಾಗ್ರತೆಗೊಳಿಸುವುದು, ಪೂರ್ಣ ಪರಿಚಯವನ್ನು ಪಡೆಯುವುದು ಅವಶ್ಯಕ ಎಂಬುದನ್ನು ಗೌತಮನು ಮನಗಂಡನು. 2. ಧ್ಯಾನ ಮಾರ್ಗದಲ್ಲಿ 3 ಸಂಪ್ರದಾಯಗಳು ಆ ಕಾಲಘಟ್ಟದಲ್ಲಿ ಚಾಲ್ತಿಯಲ್ಲಿದ್ದವು. 3. ಈ ಮೂರು ಸಂಪ್ರದಾಯಗಳಲ್ಲಿ ಸಮಾನವಾಗಿದ್ದ ಒಂದು ಅಂಶವೆಂದರೆ ಉಸಿರಾಟದ ಮೇಲೆ ನಿಯಂತ್ರಣ ಸಾಧಿಸುವುದರಿಂದ ಧ್ಯಾನವನ್ನು ಸಾಧಿಸಬಹುದು ಎನ್ನುವುದು. 4. ಒಂದು ಸಂಪ್ರದಾಯದವರು ಆನಾಪಾನ ಸ್ಮೃತಿ ಎಂದು ಕರೆಯಲಾಗುವ ಉಸಿರಾಟದ ನಿಯಂತ್ರಣ ವಿಧಾನವನ್ನು ಅನುಸರಿಸುತ್ತಿದ್ದರು. 5. ಮತ್ತೊಂದು ಸಂಪ್ರದಾಯದವರು ಪ್ರಾಣಾಯಾಮ ಎಂದು ಕರೆಯಲಾಗುತ್ತಿದ್ದ ಸಂಪ್ರದಾಯವನ್ನು ಅನುಸರಣೆ ಮಾಡುತ್ತಿದ್ದರು. ಈ ಉಸಿರಾಟದ ಪ್ರಕ್ರಿಯೆಯಲ್ಲಿ 3 ಅಂಗಗಳಿವೆ. ಒಂದನೇದು, ಉಸಿರನ್ನು ಒಳಕ್ಕೆ ಎಳೆದುಕೊಳ್ಳುವುದು ಪೂರಕ. 2, ಉಸಿರನ್ನು ಒಳಗೆ ಬಿಗಿ ಹಿಡಿಯುವುದು ಕುಂಭಕ. 3, ಉಸಿರನ್ನು ಹೊರಕ್ಕೆ ಬಿಡುವುದು ರೇಚಕ. ಇನ್ನು ಮೂರನೇ ಸಂಪ್ರದಾಯವನ್ನು ಸಮಾಧಿ ಮಾರ್ಗದ ಸಂಪ್ರದಾಯ ಎಂದು ಕರೆಯಲಾಗಿದೆ. 6. ಅರಾದ ಕಲಾಮರು ಧ್ಯಾನ ಮಾರ್ಗದ ಸಾಧನೆಯಲ್ಲಿ ಪರಿಣಿತರೆಂದು ಪ್ರಸಿದ್ಧಿ ಪಡೆದಿದ್ದರು. ಆದ್ದರಿಂದ ಅವರ ಮಾರ್ಗದರ್ಶನದಲ್ಲಿ ಧ್ಯಾನ ಮಾರ್ಗದಲ್ಲಿ ತರಬೇತಿ ಪಡೆಯುವುದು ಸೂಕ್ತ ಎಂದು ಗೌತಮನಿಗೆ ಅನ್ನಿಸಿತು. 7. ಹಾಗಾಗಿ ತಾವು ಕೃಪೆ ಮಾಡಿ ನನಗೆ ಧ್ಯಾನ ಮಾರ್ಗದಲ್ಲಿ ತರಬೇತಿ ನೀಡಬೇಕೆಂದು ಗೌತಮನು ಆಳಾರ ಕಾಲಾಮರಲ್ಲಿ ಪ್ರಾರ್ಥಿಸಿಕೊಂಡನು. 8. ಅವರು ಗೌತಮನ ಮನವಿಗೆ ಸಂತೋಷದಿಂದ ಸಮರ್ಥಿಸಿದರು. 9. ಗೌತಮನಿಗೆ ಅವರು ತಮ್ಮ ಧ್ಯಾನ ಮಾರ್ಗದ ವಿವಿಧ ತಂತ್ರಗಳನ್ನು ಬೋಧಿಸಿದರು. ಅವುಗಳಲ್ಲಿ 7 ಹಂತಗಳಿದ್ದವು. 10. ಗೌತಮನು ಇವುಗಳ ಸಾಧನೆಯಲ್ಲಿ ದಿನನಿತ್ಯವೂ ನಿರಂತರವಾಗಿ ತೊಡಗಿಸಿಕೊಂಡನು. 11. ಧ್ಯಾನ ಮಾರ್ಗದ ಸಾಧನೆಯಲ್ಲಿ ಪೂರ್ಣ ಪ್ರಭುತ್ವವನ್ನು ಗಳಿಸಿದ ನಂತರ ಇದರಲ್ಲಿ ಕಲಿಯಬೇಕಾದ್ದು ಇನ್ನೂ ಇದೆಯೇ ಎಂದು ಗೌತಮನು ಆಳಾರ ಕಾಲಾಮರನ್ನು ಪ್ರಶ್ನಿಸಿದನು. 12. ಇದಕ್ಕೆ ಉತ್ತರಿಸಿದ ಆಳಾರ ಕಾಲಾಮರು, ಇಲ್ಲ ಮಿತ್ರನೇ, ನನಗೆ ತಿಳಿದಿದ್ದೆಲ್ಲವನ್ನು ನಾನು ನಿನಗೆ ಕಲಿಸಿದ್ದೇನೆ ಎಂದು ಗೌತಮನಿಗೆ ಹೇಳಿದರು. ಅನಂತರ ಗೌತಮನು ಅವರಿಂದ ಬೀಳ್ಕೊಂಡರು.
ಬೀಳ್ಗೊಂಡನು. 13. ಆಳಾರ ಕಾಲಾಮರು ರೂಪಿಸಿದ ಧ್ಯಾನ ಮಾರ್ಗಕ್ಕಿಂತಲೂ ಇನ್ನೂ ಒಂದು ಹೆಜ್ಜೆ ಮುಂದೆ ಸಾಗಲು ನೆರವಾಗಬಲ್ಲ ಸಾಧನ ಮಾರ್ಗವನ್ನು ಕಲಿಸಲು ಉದ್ದಕ ರಾಮಪುತ್ತ ಎಂಬ ಯೋಗಿಯೊಬ್ಬ ಇದ್ದಾನೆ ಎಂಬ ವಿಷಯ ಗೌತಮನಿಗೆ ತಿಳಿಯಿತು. 14. ಸಮಾಧಿಯ ಮಾರ್ಗದಲ್ಲಿ ಉನ್ನತ ಸ್ಥಿತಿಯನ್ನು ತಲುಪಬೇಕೆಂದು ನಿರ್ಧರಿಸಿದ ಗೌತಮನು ಉದ್ದಕ ರಾಮಪುತ್ತ ಯೋಗಿಯ ಆಶ್ರಮಕ್ಕೆ ತೆರಳಿ ಅವರ ಮಾರ್ಗದರ್ಶನದಲ್ಲಿ ಸಾಧನೆಯಲ್ಲಿ ತೊಡಗಿದ್ದನು. 15. ಗೌತಮನು ಅತ್ಯಲ್ಪ ಕಾಲದಲ್ಲಿ ಉದ್ದಕರು ಕಲಿಸಿದ ಧ್ಯಾನದ 8ನೇ ಹಂತವನ್ನು ಮುಟ್ಟಿದನು. ಈ ಸಾಧನೆಯಲ್ಲಿ ಪರಿಪೂರ್ಣತೆಯನ್ನು ಗಳಿಸಿದ ನಂತರ ಆಳಾರಕಾಲರನ್ನು ಕೇಳಿದ್ದ ರೀತಿಯಲ್ಲಿ ಉದ್ದಕ ರಾಮಪುತ್ತರನ್ನು ಉದ್ದೇಶಿಸಿ ಇದಕ್ಕಿಂತಲೂ ಹೆಚ್ಚಿನದೇನಾದರೂ ಕಲಿಯುವುದಿದೆಯೇ ಎಂದು ಪ್ರಶ್ನಿಸಿದನು. 16. ಅದಕ್ಕೆ ಉತ್ತರವಾಗಿ ಉದ್ದಕ ರಾಮಪುತ್ತರು, ಸ್ನೇಹಿತನೇ, ಇದಕ್ಕಿಂತ ಹೆಚ್ಚಿನದನ್ನು ಬೋಧಿಸಲು ನನ್ನಲ್ಲಿ ಏನೂ ಉಳಿದಿಲ್ಲ ಎಂದು ನುಡಿದರು. 17. ಆಳಾರ ಕಾಲಾಮ ಮತ್ತು ಉದ್ದಕ ರಾಮಪುತ್ತ ಇವರಿಬ್ಬರು ಧ್ಯಾನ ಮಾರ್ಗದ ಸಾಧನೆಯಲ್ಲಿ ಪರಿಪೂರ್ಣತೆಯನ್ನು ಗಳಿಸಿದವರೆಂದು ಕೋಶಲ ರಾಜ್ಯದಲ್ಲಿ ಪ್ರಸಿದ್ಧರಾಗಿದ್ದರು. ಆದರೆ ಮಗಧ ರಾಜ್ಯದಲ್ಲಿ ಧ್ಯಾನ ಮಾರ್ಗದಲ್ಲಿ ಪರಿಣಿತಿ ಪಡೆದ ಇನ್ನು ಕೆಲವರಿದ್ದಾರೆ ಎಂಬ ವಿಷಯ ಗೌತಮನಿಗೆ ತಿಳಿದ ನಂತರ ಅವರ ಸಂಪ್ರದಾಯಗಳನ್ನು ಕಲಿಯಬೇಕೆಂದು ಅವನು ನಿರ್ಧರಿಸಿದನು. 18. ಅದರಂತೆ ಗೌತಮನು ಮಗಧ ರಾಜ್ಯಕ್ಕೂ ತೆರಳಿದನು. 19. ಅವರು ಅನುಸರಿಸುತ್ತಿದ್ದ ಧ್ಯಾನ ಮಾರ್ಗವು ಪ್ರಾಣಾಯಾಮವನ್ನೇ ಆಧರಿಸಿದ್ದರೂ ಅದು ಕೋಶಲ ರಾಜ್ಯದ ಪದ್ಧತಿಗಿಂತ ತೀರ ಭಿನ್ನವಾಗಿದ್ದಿತು. 20. ಆ ತಂತ್ರವು ಉಸಿರಾಟವನ್ನು ನಿಯಂತ್ರಿಸುವ ಬದಲು ಉಸಿರಾಟವನ್ನು ನಿಲ್ಲಿಸಿ ಮನಸ್ಸಿನ ಏಕಾಗ್ರತೆಯನ್ನು ತಲುಪುವುದಾಗಿತ್ತು. 21. ಈ ತಂತ್ರದಲ್ಲಿಯೂ ಅವನು ಪರಿಣಿತಿಯನ್ನು ಪಡೆದನು. ಗೌತಮನು ಉಸಿರಾಟವನ್ನು ನಿಲ್ಲಿಸಿ ಮನಸ್ಸಿನ ಏಕಾಗ್ರತೆಯನ್ನು ತಲುಪಲು ನಿರತನಾಗಿರುವಾಗ ಅವನ ಕಿವಿಗಳನ್ನು ಭೇದಿಸುವಂಥ ಶಬ್ದವೊಂದು ಮೂಡಿಬಂತಲ್ಲದೆ ಹರಿತವಾದ ಚಾಕುವಿನಿಂದ ಅವನ ತಲೆಯನ್ನು ಇರಿಯುವಂಥ ಅನುಭವವು ಅವನಿಗಾಯಿತು. 22. ನಿಜಕ್ಕೂ ಮನಸ್ಸಿನ ಏಕಾಗ್ರತೆಯನ್ನು ತಲುಪುವ ಆ ತಂತ್ರವು ಬಹಳ ಬಹಳ ಯಾತನಾಮಯವಾದ ಪ್ರಕ್ರಿಯೆಯಾಗಿತ್ತು. ಆದರೆ ಧೈರ್ಯಗುಂದದೆ ತನ್ನ ಛಲ ಬಿಡದ ಗೌತಮನು ಇದರಲ್ಲಿಯೂ ಪರಿಣಿತಿಯನ್ನು ಸಾಧಿಸಿದನು. ಇವು ಸಮಾಧಿ ಮಾರ್ಗದ ಸಾಧನೆಯಲ್ಲಿ ಗೌತಮನು ಗಳಿಸಿದ ಮುಖ್ಯ ಅನುಭವಗಳು. ಖಂಡ 4. ತಪಸ್ಸಾಧನೆಯ ಅಭ್ಯಾಸ. ತಪಸ್ಸಾಧನೆಯ ಅಭ್ಯಾಸ. 1. ಸಾಂಖ್ಯ ಮತ್ತು ಸಮಾಧಿ ಮಾರ್ಗಗಳನ್ನು ಮಾತ್ರ ಅಭ್ಯಾಸ ಮಾಡಿದ ಗೌತಮನು ಮೃಗಮುನಿಗಳ ಆಶ್ರಮದಲ್ಲಿ ತಪಸ್ಸನ್ನು ಅಭ್ಯಾಸ ಮಾಡದೆ ಆಶ್ರಮವನ್ನು ತೊರೆದು ಬಂದಿದ್ದನು. 2. ಆದರೆ ತಪಸ್ಸಿನ ಮಾರ್ಗವನ್ನು ಅಭ್ಯಾಸ ಮಾಡದ ಹೊರತು, ಅದನ್ನು ಗ್ರಹಿಸದ ಹೊರತು ಆ ಕುರಿತು ಅಧಿಕೃತವಾಗಿ ಮಾತನಾಡುವುದು ಅಸಾಧ್ಯ ಎಂದು ಗೌತಮನಿಗೆ ಈಗ ಮನವರಿಕೆಯಾಯಿತು. 3. ಈ ಕಾರಣಕ್ಕಾಗಿ ಗೌತಮನು ಗಯಾಪಟ್ಟಣದ ಪ್ರಯಾಣ ಬೆಳೆಸಿದನು. ಅಲ್ಲಿಯ ಸುತ್ತಮುತ್ತಲಿನ ಸ್ಥಳಗಳನ್ನು ಪರೀಕ್ಷಿಸಿ ಅಂತಿಮವಾಗಿ ಉರುವೇಲ್ ಎಂಬ ಸ್ಥಳದಲ್ಲಿ ವಾಸ ಮಾಡಲು ನಿರ್ಧರಿಸಿದನು. ಗಯಾ ಸಂಸ್ಥಾನದ ರಾಜಗುರುವೊಬ್ಬನ ನಗರಿ ಎಂಬ ಆಶ್ರಮವು ಅಲ್ಲಿಯ ನೈರಂಜನ ಎಂಬ ನದಿಯ ದಡದಲ್ಲಿತ್ತು.
ಆ ಸ್ಥಳವು ಸಾಧನೆಗೆ ಹೇಳಿ ಮಾಡಿಸಿದಂಥ ಪ್ರಶಾಂತ ಸ್ಥಳವಾಗಿತ್ತು. 4. ಗೌತಮನು ರಾಜಗೃಹದಲ್ಲಿ ತಾನು ಭೇಟಿ ಮಾಡಿದ ಹಾಗೂ ತನಗೆ ಕಪಿಲವಸ್ತುವಿನ ಶಾಂತಿ ಸಂದೇಶವನ್ನು ತಿಳಿಸಿದ ಆ 5 ಜನ ಪರಿವ್ರಾಜಕರನ್ನು ಉರುವೇಲದಲ್ಲಿ ಭೇಟಿ ಮಾಡಿದನು. ಅವರು ತಪಸ್ಸಿನ ಸಾಧನೆಯಲ್ಲಿ ನಿರತರಾಗಿದ್ದರು. 5. ಈ ಭಿಕ್ಕುಗಳು ಗೌತಮನನ್ನು ನೋಡಿದ ನಂತರ ನಮಗೆಲ್ಲ ನಿನ್ನ ಜೊತೆಯಲ್ಲಿರಲು ಅವಕಾಶ ಮಾಡಿಕೊಡು ಎಂದು ಪ್ರಾರ್ಥಿಸಿಕೊಂಡಾಗ ಗೌತಮನು ಅವರ ಮನವಿಗೆ ಒಪ್ಪಿದನು. 6. ಅಂದಿನಿಂದ ಗೌತಮನನ್ನು ಅವರೆಲ್ಲರೂ ಭಯ, ಭಕ್ತಿ ಮತ್ತು ಗೌರವಗಳಿಂದ ನೋಡುತ್ತಾ ಗುರುವಿನಂತೆ ಕಾಣತೊಡಗಿದರು. 7. ಗೌತಮನು ಅಭ್ಯಾಸ ಮಾಡುತ್ತಿದ್ದ ದೇಹದಂಡನೆ ಮತ್ತು ಆತ್ಮ ಸಂಯಮದ ಮಾರ್ಗಗಳು ಅತ್ಯಂತ ಕಠಿಣವಾಗಿದ್ದವು. 8. ಕೆಲವೊಮ್ಮೆ ಅವನು ದಿನಕ್ಕೆ ಎರಡು ಮನೆಗಳಲ್ಲಿ ಅಥವಾ 7 ಮನೆಗಳು ಮೀರದಂತೆ ಭಿಕ್ಷೆಯನ್ನು ಬೇಡಿ 2 ತುತ್ತಿನಿಂದ ಹಿಡಿದು 7 ತುತ್ತಿನವರೆಗೆ ಮಾತ್ರ ಆಹಾರವನ್ನು ಸ್ವೀಕರಿಸುತ್ತಿದ್ದನು. 9. ದಿನವೊಂದಕ್ಕೆ ಅವನು ಒಂದು ತುತ್ತಿನ ಆಹಾರದಲ್ಲಿ ಬದುಕಲು ಆರಂಭಿಸಿದನು. ಒಮ್ಮೊಮ್ಮೆ ಅವನು 7 ಸಣ್ಣ ತುತ್ತುಗಳಿಗೆ ಮೀರದಂತೆ ಮಾತ್ರ ಆಹಾರವನ್ನು ತಿಂದು ಜೀವಿಸಿದ್ದುಂಟು. 10. ಗೌತಮನು ದಿನಕ್ಕೆ ಒಂದು ವೇಳೆ ಮಾತ್ರ ಊಟ ಅಥವಾ 2 ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ, ಎರಡು ವಾರಕ್ಕೊಮ್ಮೆ ಹೀಗೆ ಆಹಾರ ಸೇವಿಸುತ್ತಿದ್ದನು. ಈ ರೀತಿಯಲ್ಲಿ ಅವನು ಆಹಾರದ ವಿಚಾರದಲ್ಲಿ ಭಾರೀ ಸಂಯಮವನ್ನು ಕಾಪಾಡಿಕೊಂಡಿದ್ದನು. 11. ತನ್ನ ತಪಸ್ಸಾಧನೆಯು ಮುಂದುವರಿದಂತೆಲ್ಲ ಹಸಿಯಾದ ನಾರಿನಿಂದ ಕೂಡಿದ ಬೇರುಗಳು, ಕಾಡು ಧಾನ್ಯಗಳು ಮತ್ತು ಅಕ್ಕಿ, ಜಲಸಸ್ಯಗಳು, ಅಕ್ಕಿ ಒಟ್ಟಿನ ತೌಡು, ಅಕ್ಕಿ ಗಂಜಿ ಅಥವಾ ಎಣ್ಣೆಕಾಳುಗಳ ಒಟ್ಟು ಇವುಗಳು ಅವನ ಆಹಾರವಾಗಿದ್ದವು. 12. ಕೆಲವು ದಿನಗಳ ಕಾಲ ಕಾಡಿನ ಗಡ್ಡೆಗೆಣಸು, ಮರದಿಂದ ಉದುರಿ ಬಿದ್ದ ಹಣ್ಣುಗಳು ಇವುಗಳನ್ನು ತಿಂದು ಬದುಕಿದನು. 13. ಸೆಣಬಿನ ನಾರಿನ ವಸ್ತ್ರ, ಕೃಷ್ಣ ಮೃಗದ ತೊಗಲು, ಹುಲ್ಲು ಮತ್ತು ಮರದ ತೊಗಟೆಯಿಂದ ಇಲ್ಲವೇ ಮನುಷ್ಯರ ಅಥವಾ ಪ್ರಾಣಿಗಳ ಕೂದಲು ಅಥವಾ ಗೂಬೆಯ ರೆಕ್ಕೆ ಇವುಗಳಿಂದ ಮಾಡಿದ ಹೊದಿಕೆಯೇ ಅವನ ಉಡುಗೆ ತೊಡುಗೆಗಳಾದವು. 14. ಅವನು ತನ್ನ ತಲೆ ಮತ್ತು ಗಡ್ಡದ ಕೂದಲನ್ನು ಕೈಯಿಂದ ತಾನೇ ಬಾಚಿಕೊಳ್ಳುತ್ತಿದ್ದನು. ತನ್ನ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ನಿಂತು ದಿನಗಟ್ಟಲೆ ಧ್ಯಾನದಲ್ಲಿ ತೊಡಗುತ್ತಿದ್ದನು. ಜೊತೆಗೆ ಪದ್ಮಾಸನದಲ್ಲಿ ಕುಳಿತು ನಿಶ್ಚಲವಾಗಿ ಬಿಡುತ್ತಿದ್ದನು. 15. ತಪಸ್ಸಾಧನೆಯ ಮಾರ್ಗದಲ್ಲಿ ತನ್ನ ದೇಹವನ್ನು ಯಾವ ರೀತಿಯಲ್ಲಿ ದಂಡಿಸಬಹುದೋ ಅಷ್ಟನ್ನು ವಿವೇಕಯುತನಾಗಿ ವಿವಿಧ ರೀತಿಗಳಲ್ಲಿ ದಂಡಿಸತೊಡಗಿದನು. 16. ಗೌತಮನಿಗೆ ತನ್ನ ದೇಹದ ಮೇಲೆ ಎಷ್ಟು ಜಿಗುಪ್ಸೆ ಮೂಡಿತೆಂದರೆ ದೇಹದ ಮೇಲಿನ ಕೊಳೆ ಮತ್ತು ಕಲ್ಮಶಗಳು ತಾನಾಗಿಯೇ ಉದುರಿ ಬೀಳುವವರೆಗೆ ಅವುಗಳು ವರ್ಷಗಟ್ಟಲೆ ಅವನ ದೇಹದ ಮೇಲಿರುತ್ತಿದ್ದವು. 17. ಅವನು ಅರಣ್ಯದಲ್ಲಿ ದುರ್ಗಮವಾದ ಜಾಗಗಳಲ್ಲಿ ವಾಸಿಸುತ್ತಿದ್ದನು. ಎಂಥ ವ್ಯಕ್ತಿಗೂ ಈ ಪ್ರದೇಶದ ಒಳವಕ್ಕೂ ಹೊರಬರಲು ಭಯವಾಗುತ್ತಿತ್ತು. 18. ಚಳಿಗಾಲದ ಕತ್ತಲೆಯ ರಾತ್ರಿಗಳಲ್ಲಿ ಮೈ ಕೊರೆಯುವಷ್ಟು ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಅವನು ಅಮಾವಾಸ್ಯೆಯ ರಾತ್ರಿಗಳನ್ನು ಬಟ್ಟಬಯಲಿನಲ್ಲಿ ಒಂಟಿಯಾಗಿ ಕಳೆದರೆ ಹಗಲಿನಲ್ಲಿ ದಟ್ಟಾರಣ್ಯದ ನಡುವೆ ಇರುತ್ತಿದ್ದನು. 19. ಗೌತಮನು ಬಿರುಬೇಸಿಗೆಯನ್ನು ಹಗಲಿನ ಉರಿಬಿಸಿಲಿನಲ್ಲಿ ಕಳೆದರೆ ರಾತ್ರಿಯನ್ನು ಉಸಿರುಗಟ್ಟಿಸುವಂಥ ದಟ್ಟಾರಣ್ಯದ ನಡುವೆ ಕಳೆದನು.
20. ಸ್ಮಶಾನದಲ್ಲಿ ಅರಬೆಂದ ಮೂಳೆಗಳನ್ನೇ ತನ್ನ ತಲೆದಿಂಬನ್ನಾಗಿ ಮಾಡಿಕೊಂಡು ಅನೇಕ ರಾತ್ರಿಗಳನ್ನು ಆ ಸ್ಥಳದಲ್ಲಿ ಕಳೆದನು. 21. ಅನಂತರದ ದಿನಗಳಲ್ಲಿ ದಿನಕ್ಕೆ ಒಂದೇ ಒಂದು ಕಾಳನ್ನು ಮಾತ್ರ ತಿಂದು ಬದುಕಿದರೆ ಮತ್ತೆ ಕೆಲವು ದಿನ ಒಂದು ಎಳ್ಳಿನ ಕಾಳನ್ನು ಅಥವಾ ಒಂದು ಅಕ್ಕಿಯ ಕಾಳನ್ನು ತಿಂದು ಜೀವಿಸತೊಡಗಿದನು. 22. ಅವನು ದಿನವೊಂದಕ್ಕೆ ಒಂದೇ ಒಂದು ಹಣ್ಣನ್ನು ಮಾತ್ರ ತಿಂದು ಬದುಕಲು ತೊಡಗಿದಾಗ ಅವನ ಶರೀರ ಕೃಶವಾಗಿ ಕ್ಷೀಣಿಸತೊಡಗಿತು. 23. ಅವನು ತನ್ನ ಹೊಟ್ಟೆಯನ್ನು ನೋಡಿದರೆ ಅದು ಆತನ ಬೆನ್ನಿನಂತೆ ಕಾಣುತ್ತಿತ್ತು. ಬೆನ್ನನ್ನು ನೋಡಿಕೊಂಡರೆ ಅದು ಹೊಟ್ಟೆಯಂತೆ ಕಾಣುತ್ತಿತ್ತು. ಈ ರೀತಿಯಲ್ಲಿ ಅವನ ಬೆನ್ನೆಲುಬುಗಳು ಹೊಟ್ಟೆಗೆ ಅಂಟಿಕೊಂಡಿದ್ದವು. ಗೌತಮನು ತಾನು ತಿನ್ನುವ ಆಹಾರವನ್ನು ಅತ್ಯಂತ ಕಡಿಮೆ ಪ್ರಮಾಣಕ್ಕೆ ಇಳಿಸಿದ್ದರ ಫಲವಾಗಿ ಅವನ ಶರೀರವು ಈ ಸ್ಥಿತಿಗೆ ತಲುಪಿತ್ತು. ಖಂಡ 5. ಅಂತಿಮವಾಗಿ ತಪಸ್ಸಾಧನೆಯನ್ನು ತ್ಯಜಿಸಿದ್ದು. 1. ಗೌತಮನು ಸಾಧಿಸಿದ ತಪಸ್ಸಾಧನೆ ಮತ್ತು ದೇಹದಂಡನೆ ಅಭ್ಯಾಸವು ಅತ್ಯಂತ ಕಠಿಣವಾಗಿತ್ತು. ಅವನ ಈ ಸಾಧನೆಯು 6 ವರ್ಷಗಳ ಕಾಲ ನಿರಂತರವಾಗಿ ನಡೆಯಿತು. 2. 6 ವರ್ಷಗಳ ನಂತರ ಅವನ ಶರೀರವು ತೀರಾ ಕೃಶವಾಗಿ ಅವನು ಚಲಿಸಲಾರದಷ್ಟು ನಿಶಕ್ತಗೊಂಡನು. 3. ಆದರೆ ಅವನಿಗೆ ಈ ಸಾಧನೆಯಿಂದ ಯಾವ ರೀತಿಯ ಹೊಸ ಬೆಳಕು ಅಥವಾ ಜಗತ್ತಿನ ದುಃಖಕ್ಕೆ ಕಾರಣವಾಗುವ ಅಂಶಗಳಿಗೆ ಪರಿಹಾರಗಳು ಅವನ ದೃಷ್ಟಿಗೆ ಗೋಚರವಾಗಲಿಲ್ಲ. 4. ಅಂತಿಮವಾಗಿ ಗೌತಮನು ತನ್ನ ಮನಸ್ಸಿನಲ್ಲಿ ಇಂದ್ರಿಯಗಳ ನಿಗ್ರಹಕ್ಕೆ, ಪರಿಪೂರ್ಣ ಜ್ಞಾನಕ್ಕಾಗಲಿ ಅಥವಾ ಬಿಡುಗಡೆಗೆ ಈ ಮಾರ್ಗವು ಸರಿಯಾದದ್ದಲ್ಲ ಎಂದು ನಿರ್ಧರಿಸಿದನು. 5. ಕೆಲವರು ಈ ಜಗತ್ತಿನ ಸುಖಭೋಗಗಳಿಗೆ ಹಂಬಲಿಸಿದರೆ ಮತ್ತೆ ಕೆಲವರು ಸ್ವರ್ಗದ ಸುಖಕ್ಕಾಗಿ ಹಂಬಲಿಸುತ್ತಾರೆ. ಅವುಗಳು ದೊರೆಯದಿದ್ದಾಗ ಭಗ್ನರಾಗಿ ಸುಖದ ಹಂಬಲದಿಂದ ದುಃಖದಲ್ಲಿ ಮುಳುಗಿ ಹೋಗುತ್ತಾರೆ. 6. ನನಗೂ ಇಂಥ ಅನುಭವ ಏನಾದರೂ ಆಯಿತೇ ಎಂದು ಪ್ರಶ್ನಿಸಿಕೊಂಡನು. 7. ಸಾಧನೆಯ ಪರಿಣಾಮಗಳನ್ನು ನಾನು ದೂಷಿಸುತ್ತಿಲ್ಲ, ಆದರೆ ಉನ್ನತ ಸಾಧನೆಗೆ ಇರುವ ಮೂಲಧ್ಯೇಯಗಳನ್ನು ಇದು ಪಕ್ಕಕ್ಕೆ ಸರಿಸುತ್ತದೆ. 8. ನನ್ನ ಪ್ರಶ್ನೆ ಏನೆಂದರೆ, ಶರೀರ ದಂಡನೆಯನ್ನು ಧರ್ಮವೆನ್ನಬಹುದೇ? 9. ದೇಹವು ಮನಸ್ಸಿನ ಅಧೀನದಲ್ಲಿ ಕೆಲಸ ಮಾಡುತ್ತದೆ ಅಥವಾ ನಿಶ್ಚಲವಾಗಿರುತ್ತದೆ. ಆದ್ದರಿಂದ ದೇಹವನ್ನು ದಂಡಿಸುವುದರ ಬದಲಾಗಿ ಮನಸ್ಸಿನ ಆಲೋಚನೆಗಳನ್ನು ನಿಗ್ರಹಗೊಳಿಸುವುದು ಹೆಚ್ಚು ಪರಿಣಾಮಕಾರಿ. ಜೊತೆಗೆ ಆಲೋಚನೆ ಇಲ್ಲದ ಶರೀರವು ನಾಯಿ ಇದ್ದಂತೆ. 10. ದೇಹವನ್ನು ಪರಿಗಣಿಸುವುದಾದರೆ ಆಹಾರದ ಪರಿಶುದ್ಧತೆಯಿಂದ ಶ್ರೇಷ್ಠತೆಯತ್ತ ಸಾಗಬಹುದು. ಆದರೆ ಕ್ರಿಯೆಯಲ್ಲಿಯೂ ಶ್ರೇಷ್ಠತೆ ಎಂಬುದು ಇರಬೇಕು. ಆದರೆ ಇದರಿಂದ ಆಗುವ ಪ್ರಯೋಜನವೇನು? 11. ಹಸಿವು, ಬಾಯಾರಿಕೆ ಮತ್ತು ಬಳಲಿಕೆಗಳಿಂದ ನಿಶಕ್ತನಾದ ಮನುಷ್ಯನು ಆತ್ಮ ಸಂಯಮವನ್ನು ಸಾಧಿಸುವುದು ಅಸಾಧ್ಯ. ಇಂಥ ಸ್ಥಿತಿಯಲ್ಲಿ ಹೊಸ ಬೆಳಕನ್ನು ಕಾಣಲು ಸಾಧ್ಯವಾಗುವುದಿಲ್ಲ. 12. ಮನಸ್ಸಿಗೆ ಪರಿಪೂರ್ಣವಾದ ಶಾಂತಿಯನ್ನು ಪಡೆಯಲಾರದ ವ್ಯಕ್ತಿಯು ತನ್ನ ಸಾಧನೆಗಳ ಮೂಲಕ ತಲುಪಬೇಕಾದ ಅಂತ್ಯವನ್ನು ಹೇಗೆ ತಾನೇ ತಲುಪಲು ಸಾಧ್ಯ? 13. ದೇಹವು ಬೇಡುವ ಆ ಅವಶ್ಯಕತೆಗಳನ್ನು ನಿರಂತರವಾಗಿ ಪೂರೈಸಿ ತೃಪ್ತಿಪಡಿಸುವುದರಿಂದ ಮಾತ್ರ ಮನಸ್ಸಿಗೆ ಅಗತ್ಯವಾದ ನಿಜವಾದ ಶಾಂತಿ ಮತ್ತು ಮನಸ್ಸಿನ ಮೇಲೆ ಸ್ವಯಂ ನಿಯಂತ್ರಣವನ್ನು ಸಾಧಿಸಬಹುದಷ್ಟೇ.
14. ಗೌತಮನು ಉರುವೇಲ ಎಂಬ ಸ್ಥಳದಲ್ಲಿ ಈ ಸಾಧನೆಯಲ್ಲಿ ತೊಡಗಿದ್ದ ಸಮಯದಲ್ಲಿ ಅದೇ ಊರಿನಲ್ಲಿ ಸೇನಾನಿ ಎಂಬ ಹೆಸರಿನ ಗೃಹಸ್ಥನೊಬ್ಬನು ವಾಸಿಸುತ್ತಿದ್ದನು. ಅವನಿಗೆ ಸುಜಾತ ಎಂಬ ಪುತ್ರಿ ಇದ್ದಳು. 15. ತನಗೆ ಒಂದು ಗಂಡು ಮಗ ಜನಿಸಿದರೆ ನಾನು ಪ್ರತಿವರ್ಷವೂ ತಪ್ಪದಂತೆ ಆಲಮರಕ್ಕೆ ಪೂಜೆ ಸಲ್ಲಿಸುತ್ತೇನೆಂದು ಸುಜಾತಳು ಹರಕೆ ಹೊತ್ತುಕೊಂಡಿದ್ದಳು. 16. ಆಕೆಯ ಹರಕೆಯಂತೆ ಗಂಡು ಮಗು ಜನಿಸಿದ್ದರಿಂದ ಆಲದ ಮರಕ್ಕೆ ಪೂಜೆ ಸಲ್ಲಿಸಲು ಸ್ಥಳ ಗುರುತಿಸುವಂತೆ ತನ್ನ ಸೇವಿಕೆಯಾದ ಪುನ್ನ ಎಂಬುವಳನ್ನು ಆಲದ ಮರದ ಬಳಿ ಕಳುಹಿಸಿದಳು. 17. ಆಲದ ಮರದ ಕೆಳಗೆ ಧ್ಯಾನಸ್ಥನಾಗಿ ಕುಳಿತಿದ್ದ ಗೌತಮನನ್ನು ಕಂಡ ಪುನ್ನಳು ವೃಕ್ಷದೇವತೆಯು ಮನುಷ್ಯನ ಅವತಾರದಲ್ಲಿ ಭೂಮಿಗೆ ಇಳಿದು ಬಂದಿದ್ದಾಳೆ ಎಂದು ಭಾವಿಸಿದಳು. 18. ಸ್ಥಳಕ್ಕೆ ಆಗಮಿಸಿದ ಸುಜಾತಳು ವೃಕ್ಷದ ಪೂಜೆಗಾಗಿ ಸಿದ್ಧಪಡಿಸಿದ ಆಹಾರವನ್ನು ಚಿನ್ನದ ಬಟ್ಟಲಿನಲ್ಲಿ ಗೌತಮನಿಗೆ ಅರ್ಪಿಸಿದಳು. 19. ಗೌತಮನು ಆಹಾರದ ಆ ಬಟ್ಟಲನ್ನು ತೆಗೆದುಕೊಂಡು ಸಮೀಪದ ನದಿಯ ದಡಕ್ಕೆ ಹೋಗಿ ಸುಪ್ಪತಿಟ್ಟ ಎಂಬ ಸ್ಥಳದಲ್ಲಿ ನದಿಯಲ್ಲಿ ಮಿಂದು ಆಹಾರವನ್ನು ಸ್ವೀಕರಿಸಿದನು. 20. ಈ ರೀತಿಯಲ್ಲಿ ಆತನ ತಪಸ್ಸಾಧನೆಯು ಅಂತ್ಯಗೊಂಡಿತು. 21. ಗೌತಮನ ಶಿಷ್ಯರಂತಿದ್ದ 5 ಮಂದಿ ಭಿಕ್ಕುಗಳು ಗೌತಮನು ತಪಸ್ಸು ಮತ್ತು ದೇಹದಂಡನೆ ಮಾರ್ಗವನ್ನು ತ್ಯಜಿಸಿದನೆಂದು ತಿಳಿದ ನಂತರ ಅವನ ಮೇಲೆ ಕೋಪಗೊಂಡು ಅವನನ್ನು ತೊರೆದು ಹೋದರು.